ಆದರೂ ವಿಚಾರ ಮಾಡಿದ್ರೆ ತಪ್ಪು. ಆನಂದ ವಿಚಾರ ಐತಿ ಇಲ್ಲಿ. ಸತ್ತು ಸದ್ರೂಪ ಚಿದ್ರೂಪ ಆನಂದ ನಿತ್ಯ ಪರಿಪೂರ್ಣ ಅಂತ ಆನಂದ ವಿಚಾರ ಪದ್ಯದೊಳಗೆ ಆವ ಪರಿಯ ಸುಖವ ಭಾವಿಸಿ ಬೇರೆಣಿಸಿದೊಡೆ ಅಲ್ಲಿಗೆ ನಿಲ್ಬೇಕ್ರಿ ಅದು. ಜೀವ ಪರಮ ಯೋಗದ ನಿಜ ವರಿಯದ ಅನುಭವಿಯ ಸುಖಕ್ಕೆ ಸರಿಗಾಣೆ ಅಂದ್ರೆ ಅರ್ಥ ಕರೆಕ್ಟ್ ಆಕೈತೆ. ನೀವು ಆವ ಪರಿಯ ಸುಖವ ಭಾವಿಸಿ ನಿಲ್ತೀರಿ, ಬೇರೆ ಎನಿಸಿದೊಡೆ ಜೀವ ಅದು ಅರ್ಥ ಕೆಡ್ತೈತೆ ಅಲ್ಲಿ. ಅಲ್ಲಿ ಮುಂದೆ ಗೆರಿನೂ ಹಾಕ್ಯಾರ ನಿಜ್ಕೊಂಡ್ರು, ಅಲ್ಲಿಗೆ ನಿಲ್ಬೇಕದು. ಮುಂದೆ ಯಾವುದೇ ಒಂದು ಸಾಲನ್ನ ಹೊಳ್ಳಿ ತಗೋತ್ನಂಗೆ ಹಿಂದಿನ ಎರಡು ಅಕ್ಷರ ಕೂಡ್ಕೊಂಡಾಗ ಒಂದು ಅರ್ಥ ಆಗ್ತೈತಿ. ಪರಿಚಾರಕ ರಣವಾದಿ ಇಲ್ಲೊಂದು ಒಂದು ಹೇಳ್ರಿ ಉಂಟು. ತಪ್ಪಾಡಿಲ್ಲ, ತಪ್ಪಾಡಿಲ್ಲ ನೀವು. ಆದರೂ ಇಲ್ಲಿ ಏನೈತೆ ಅಂದ್ರೆ ಮೇರು ಸಿಂಹಾಸನ ವಕೀಲ ದೇವ ಪರಿ ನಿತ್ರಲ್ಲಿ ತಪ್ಪಲ್ಲ. ತಗೊಳ್ ಮುಂದೆ ಮತ್ತೆ ನೀವು ಮೇರು ಸಿಂಹಾಸನ ವಕೀಲ ಪರಿ ದೇವ ದೇವ ಪರಿಚಾರಕರ ಅನಿಮಾದಿ ಸಿದ್ಧಿಗಳನ್ನು ಅಂದ್ರೆ ಅರ್ಥ ಕರೆಕ್ಟಾಗಿ ಚಾರಕ ಸಿದ್ಧಿಗಳ ಮ್ಯಾಗ ತೆಗ್ತದ. ಅಲ್ಲಿ ಪರಿ ತಗೊಂಡ್ರೆ ಪರಿಚಾರಕ ಆಕೈತಿ ಅದು. ಹಿಂಗೆ ನಿಜಗೊಂಡ್ರದು ಸಾಹಿತ್ಯ ಹೆಂಗೈತಿ, ಹಿಂಗೆ ಕೂಡಿಸಿ ಹಾಡಿದ್ರೆ ಅರ್ಥ ಕರೆಕ್ಟ್ ಆಕೈತಿ. ಸ್ಪರ್ಧಾ ನಿಯಮ ಐತಿ, ನಾವು ಹೇಳೋದು ತಪ್ಪು ತಿಳ್ಕೊಬಾರ್ದು ಅಂತ ಹೇಳಿ ನಾವೊಂದು ಎರಡು ವಿಚಾರ.